ಬೋಲೋ ನವೀನ್ ಕಿರಣ್ ಅಣ್ಣಕ್ಕೆ, ನವೀನ್ ಕಿರಣ್ ಅಣ್ಣಕ್ಕೆ, ಬಡವರ ಬಂಧು ನವೀನ್ ಕಿರಣ್ ಅಣ್ಣಕ್ಕೆ. Twinkle twinkle little star, Naveen Kiran super star.
Sir, ಈ ದಿನ ನಮ್ಮ ನೆಚ್ಚಿನ ಅಣ್ಣ, ಯುವ ನಾಯಕರು ನವೀನ್ ಕಿರಣ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸುಮಾರು 8 ದಿನಗಳಿಂದ ಸೇವಾ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ನವೀನ್ ಕಿರಣ್ ಸರ್ ಅಭಿಮಾನಿಗಳಿಂದ ಸರ್ಕಾರಿ ಹಳ್ಳಿ ಶಾಲೆಗಳಲ್ಲಿ ಎಲ್ಲರಿಗೂ ಪಠ್ಯ ಪುಸ್ತಕಗಳು ಮತ್ತು ಪೆನ್ನು, ಕೆಲವು ಕಡೆ ಎಲ್ಲ ಲ್ಯಾಪ್ಟಾಪ್ ಕೊಟ್ಟು, ಮತ್ತು ಗುಡಿಬಂಡೆಯಲ್ಲಿ ನಗರಸಭೆಯವರಿಗೆ, ಕಾರ್ಮಿಕರಿಗೆ ಎಲ್ಲ ಯೂನಿಫಾರ್ಮ್ ಕೊಟ್ಟಿದ್ವಿ. ಸೊ ನಿನ್ನೆ ಮತ್ತು ಇವತ್ತು ನಮ್ಮ ಆಟೋ ಚಾಲಕರಿಗೆ ಸುಮಾರು ಒಂದು 150 ಜನಕ್ಕೆ ಎಲ್ಲರಿಗೂ ಯೂನಿಫಾರ್ಮ್ನ ಹುಟ್ಟುಹಬ್ಬದ ಪ್ರಯುಕ್ತ. ಯಾಕೆಂದರೆ ನಮ್ಮ ನವೀನ್ ಕಿರಣ್ ಸರ್ ಅಂದ್ರೇ ಸೇವೆಯಿಂದ ಬಂದವರು ಸರ್. ಅವರು ಸಮಾಜ ಸೇವಕರು ಅನ್ನೋದಕ್ಕೆ ಅವರು ಒಂದು ಉತ್ತಮ ಉದಾಹರಣೆ ಅನ್ಬೋದು ಅವ್ರ ಸೇವಾ ಚಟುವಟಿಕೆಯಿಂದ. ಸೊ ಅದಕ್ಕೆ ನಾವು ಬೆಳಿಗ್ಗೆ ಎಲ್ಲ ಒಂದು ಯೂನಿಫಾರ್ಮು ಎಲ್ಲಿ ದೊಡ್ಡ ಭಜನೆ ಮಂದಿರದಲ್ಲಿ ಯೂನಿಫಾರ್ಮನ್ನು, ಪೆನ್ನು, ಪುಸ್ತಕ ಕೊಟ್ಟಿದ್ವಿ. ಈ ದಿನ ಆಟೋ ಚಾಲಕರಿಗೆ ಯೂನಿಫಾರ್ಮ್ ಕೊಟ್ವಿ ಸರ್. ಯಾಕೆ ಅಂದರೆ ನಮ್ಮ ನವೀನ್ ಕಿರಣ್ ಸರ್ ಯಾವತ್ತೂ ರಾಜಕೀಯದಲ್ಲಿ 1 ರೂಪಾಯಿ ಅವರು ಮಾಡಿಲ್ಲ. ಅವ್ರು ಬಂದಿರೋದೇ ಸೇವೆ ಮನೋಭಾವದಿಂದ. ಸೊ ಅದಕ್ಕೊಂದು ಅರ್ಥ ಇರಲಿ ಅಂತೇಳಿದ್ದೇನೆ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಸ್ವತಃ ನಮ್ಮ MP ಸಂಸದರು ಬಂದಿದ್ದರು, ಕ್ಯಾಂಪಸ್ಗೆ ಬಂದು ವಿಶ್ ಮಾಡಿಬಿಟ್ಟೋದ್ರು. ಅನೇಕ ರಾಜಕೀಯ ವ್ಯಕ್ತಿಗಳು ಪಕ್ಷಾತೀತವಾಗಿ ಬಂದು ಇವತ್ತೆಲ್ಲ ನಮ್ಮ ನವೀನ್ ಕಿರಣ್ ಸರ್ ಅವ್ರಿಗೆ ಹಾರೈಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಇದು 60 ಅಡಿ ಉದ್ದ ಸರ್. ಇದು 60 ಅಡಿ ಉದ್ದ. ನವೀನ್ ಕಿರಣ್ ಅಣ್ಣ ಅವರು ಇಲ್ಲಿವರೆಗೂ ಸರ್ ಅವ್ರು ಸಂಪಾದನೆ ಮಾಡಿರೋದು ಜನರ ಪ್ರೀತಿ ಅಷ್ಟೇ. ಯಾವುದು ರಾಜಕೀಯಕ್ಕೆ ಬಂದು 1 ರೂಪಾಯಿ ಸಂಪಾದನೆ ಮಾಡಿಲ್ಲ ಸರ್. ಎಲ್ಲ ಪಕ್ಷಗಳಿಂದನೂ ನೋವು ಅನುಭವಿಸಿದ್ದಾರೆ ಅವರು, ನೋವು ಎಲ್ಲ ಅನುಭವಿಸಿದ್ದಾರೆ. ಅವ್ರು ಹೇಳೋದೊಂದೇ ಹಿರೇ, ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ನಾವಿರೋ ಜೀವನದಲ್ಲಿ ನಾವು ಒಬ್ರಿಗೆ ಬೆಳಕಾಗಿರಬೇಕು, ಸೇವಾ ಮನೋಭಾವದಿಂದ ಇರಬೇಕು ಅಂತ. ಆ ಭಗವಂತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ರಾಜಕೀಯ ಸ್ಥಾನಮಾನ ಕೊಟ್ಟು ಕಾಪಾಡಲಿ, ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಒಬ್ಬ ಅಭಿಮಾನಿಯಾಗಿ, ಒಬ್ಬ ತಮ್ಮನಾಗಿ ಆಶಿಸ್ತೀನಿ ಸರ್.